ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಅಂತ ಹೇಳಿ. ಒಬ್ಬ ಕೋಟ್ಯಾಧೀಶ್ವರ ಇರ್ಲಿ, ಬಡತನದವರ್ಲಿ, ಸಾಹಿತಿ ಇರ್ಲಿ, ಡಾಕ್ಟರ್ ಇರ್ಲಿ, ಇಂಜಿನಿಯರ್ ಇರ್ಲಿ, ರೈತ ಇರ್ಲಿ, ಎಂತವ್ರಿಗೂ ಕೂಡ ಸಾವು ತಪ್ಪಿದ್ದಲ್ಲ. ಇನ್ನೊಂದು ಶಬ್ದ ಬಳಕೆ ಮಾಡಿದ್ರು ಗುರುಗಳು, ಜಾತಿ ಅಂತ ಹೇಳಿ. ಇಂಚಗಿರಿ ಅಧ್ಯಾತ್ಮ ಸಂಪ್ರದಾಯದ ಬಾಲ ಬ್ರಹ್ಮಚಾರಿ ಮಾಧವಾನಂದ ಪ್ರಭುಜಿಯವರು ಹೇಳ್ತಾರ, ಈ ಜಗತ್ತಿನೊಳಗೆ ಎರಡೇ ಎರಡು ಜಾತಿ ಅಂತ ಹೇಳ್ಯಾರ. ಅವ್ ಯಾವ್ರಿ ಅಂತ ಕೇಳಿದ್ರು ತುಂಬಿದ ಸಭೆಯೊಳಗೆ. ಒಬ್ರು ಹೇಳ್ತಾರ, ಒಂದು ಗಂಡು ಒಂದು ಹೆಣ್ಣಲ್ಲೇನ್ರಿ, ಎರಡು ಜಾತಿ ಅಲ್ಲೇನ್ರಿ ಅಂತಂದಾಗ ಮಾಧವಾನಂದ ಪ್ರಭುಜಿಯವರು ಅದು ಅಲ್ಲಪ್ಪ ಅಂತ ಹೇಳಿದ್ರು. ಮತ್ ಯಾವ್ರಿ ಅಂತಂದಾಗ ದುಡಿಯೋರ್ದು ಒಂದು ಜಾತಿ ಆದ್ರೆ ದುಡ್ದಂತವ್ರದ್ದು ಕುಂತು ತಿನ್ನೋರ್ದು ಒಂದು ಜಾತಿ ಅಂತ ಹೇಳಿದ್ರು. ಗಿರಿಮಲಪ್ಪ ಕೂಬಕಡ್ಡಿಯವರು ತೀರಿ ಹೋಗ್ಯಾರ, ಸಾವು ಬಂದದಂತ ಅನ್ನುವಂತ ಸಭೆ ಇದಲ್ಲ. ಇಂಚಗಿರಿ ಅಧ್ಯಾತ್ಮ ಸಂಪ್ರದಾಯದ ಗುರುವಿನೊಳಗ ಗುರುವಿನಿಂದ ಉಪದೇಶ ಆಯ್ತು ಅಂತಂದ್ರ ಗಿರಿಮಲೇಶ್ವರ ಮಹಾರಾಜರು ಹೇಳ್ತಾರ, ಅವನ ಬದುಕು ಮುಕ್ತಿ ಆಗಿದೆ, ಅವ ಯಾವಾಗ ಜೀವ ಬಿಡ್ತಾನಲ್ಲ ನಿತ್ಯ ಮುಕ್ತವಾಗಿ ಬದುಕ್ತಾನಂತ ಹೇಳ್ಯಾರ. ನಾವು ಮುಕ್ತಿ ಆಗಬೇಕಾದ್ರ ಪೂಜೆ ಮಾಡಬೇಕು, ತಪಸ್ಸು ಮಾಡಬೇಕು, ಮತ್ತೊಂದು ಮಗದೊಂದು ಇಂಚಗಿರಿ ಅಧ್ಯಾತ್ಮ ಸಂಪ್ರದಾಯದೊಳಗಿಲ್ಲ. ನಿತ್ಯ ಮುಕ್ತಿಯಾಗಿ ಮುಕ್ತಿ ಹೊಂದಿರತಕ್ಕಂತ ಗಿರಿಮಲ್ಲಪ್ಪ ಕೂಬಕಡ್ಡಿಯವರನ್ನ ಸ್ಮರಣೆ ಮಾಡ್ಕೋಬೇಕಾಗ್ಯದ. ಯಾವ ರೀತಿ ಸ್ಮರಣೆ ಮಾಡ್ಕೋಬೇಕಾಗಿದೆ ಅಂದ್ರ, ಅವ್ರ ಕುಟುಂಬಕ್ಕಾಗಿ ಅವ್ರು ಬದುಕಿದ್ರು. ಈ ಸಮಾಜದೊಳಗೆ ಹೆಂಗ ಬದುಕ್ಯಾರ ಅಂದ್ರ ದಾನ ಮಾಡಿದ್ರು. ಕಣ್ಣು ಹೋಗಿ ಬೆನ್ನು ಬಾಗಿ ಮತ್ತೊಬ್ಬರಿಗೆ ಆಸರೆ ಆಗದ ಮುನ್ನ ಮಾಡು ಮಾಡು ಗುರುವಿನ ನೆನೆದು ಭಕ್ತಿ ಮಾಡು ಅಂತ ಹೇಳ್ಯಾರ. ಗಿರಿಮಲಪ್ಪ ಕೂಬಕಡ್ಡಿ ಅವ್ರು ಹೆಂಗಿದ್ರು ಅಂತಂದ್ರ, ಇವರೆಲ್ಲ ಹಿರಿಯರು ಮಾತನಾಡುವಾಗ ಅವ್ರ ಮಾತಿನೊಳಗೆ ಒಂದು ತಾಕತ್ತಿತ್ತು. ಏನಿತ್ತು ಅಂದ್ರ, ಈ ಸಮಾಜಕ್ಕಾಗಿ ಗಿರಿಮಲಪ್ಪ ಕೂಬಕಡ್ಡಿ ಅವರು ಬದುಕಿದ್ರು ಅಂತ ಹೇಳಿ. ಇಲ್ಲಿ ಮಾತನಾಡುವಾಗ ಕೆಲವರು ಬಾಯಿಂದ ನಾನು ಕೇಳಿಕೊಂಡೆ, ಯಾರ್ದಾದ್ರೂ ಬಡತನದೊಳಗಿದ್ರ ಮದುವೆಯೊಳಗ ಕಷ್ಟ ಇತ್ತು ಅಂತಂದ್ರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟಾರ, ಬಾಂಡೆ ಕೊಂಡು ಕೊಟ್ಟಾರ, ಬಟ್ಟೆ ಕೊಂಡು ಕೊಟ್ಟಾರ, ನಿಂತು ಮದ್ವಿ ಮಾಡ್ಯಾರ ಅಂತ ಹೇಳಿದ್ರು ಅವ್ರು. ಸಮಾಜಕ್ಕಾಗಿ ಬದುಕ್ಯಾರ ಅಂತ ಹೇಳಿ ನಾವ್ ಇವತ್ತು ನೋಡಿ ನಮ್ಮನೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಂದೀವಿ. ಬಹಳ ಜನ ತೀರ್ಕೊಂಡಾರ, ಕೋಟಿಗಟ್ಲೆ ಸತ್ತಾರ, ಕೋವಿಡ್ ಒಳಗ್ ಹೋಗ್ಯಾರ. ಆದ್ರ ಗಿರಿಮಲಪ್ಪ ಕೂಬಕಡ್ಡಿ ಅವರು ಹಿರಿಯರಿದ್ರಲ್ಲ, ಆ ಮನೆತನ ಹೆಂಗಿತ್ತು ಅಂದ್ರ ಅನ್ನದಾತರ ಮನೆತನ. ಅವರ ಜೊತೆಗೆ ಅವ್ರ ಸುಪುತ್ರ ಆಗಿರ್ತಕ್ಕಂಥ ರಾಹುಲ್ ಕೂಬಕಡ್ಡಿ ಅವರು, ಆ ಮನೆತನ ಗುಣ ಹಂಗ ಬಂದಿರ್ತದ. ನಮ್ಮ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳವರು ಇವತ್ತು ಬೆಳಗಾವಿ ಒಳಗ, ಬೆಂಗಳೂರೊಳಗ, ಬಿಜಾಪುರದೊಳಗ ಸಾವಿರ ಸಾವಿರ ಐವತ್ತು ಸಾವಿರ ರೈತರನ್ನು ಸೇರಿಸಿದಾಗ ಅವ್ರ ಒಂದೇ ಮಾತು ಹೇಳ್ತಾರ, ಅಧ್ಯಕ್ಷರ ಆ ರೈತರೆಲ್ಲ ಏನು ಸೇರ್ತಾರಲ್ರಿ, ಆ ಸೇರಿದ ಕಾರ್ಯಕ್ರಮದೊಳಗ ಅನ್ನದ ಸೇವೆ ನಾನು ಮಾಡ್ತೀನಿ ಅಂತ ಹೇಳ್ತಾರ. ಅನ್ನದ ಮನೆತನ ಅಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.
ದಾನ ಮಾಡೋದು ಸಾಮಾನ್ಯ ಬರುವುದಿಲ್ಲ. ಮನೆತನಕ್ಕೆ ಬರಬೇಕಾದ್ರೆ ಗುರುವಿನ ಆಶೀರ್ವಾದ ಇರಬೇಕಂತ ಹೇಳ್ತಾರ. ದುಂಡಪ್ರಭು ಮಹಾರಾಜರು ಅಂತ ಹೇಳಿದ್ರಲ್ಲ, ಅವ್ರೇನು ಸಾಮಾನ್ಯ ವ್ಯಕ್ತಿಗಳಲ್ಲ. ಆಲಮಟ್ಟಿಯೊಳಗ ಸೀತಿ ಮನೆಯೊಳಗೆ ಕಲ್ಮೇಶ್ವರ ಮಹಾರಾಜರ ಶಿಷ್ಯರಾಗಿ ಸೇವಾ ಮಾಡಿದ ಧ್ಯಾನದ ಮೂರ್ತಿ ಆಗಿರ್ತಿದ್ರು. ಅವ್ರೊಳಗೆ ಎಂತ ಧ್ಯಾನ ಇತ್ತಂದ್ರ ಹುಬ್ಬಳ್ಳಿಯಿಂದ, ಧಾರವಾಡದಿಂದ, ಬೆಳಗಾವದಿಂದ, ಬೆಂಗಳೂರದಿಂದ, ದಾವಣಗೆರೆಯಿಂದ ಭಕ್ತರು ಎಷ್ಟು ಬರ್ತಾರಂತ ಹೇಳಿ ಕುರ್ಚಿ ಮ್ಯಾಕ್ ಕುಂತ ಹೇಳ್ತಾ ಇದ್ರು. ಇಷ್ಟ ಭಕ್ತರು ಬರ್ತಾರಪ್ಪ, ಇಷ್ಟ ಅಡಿಗೆ ಮಾಡ್ರಿ ಅಂತ ಹೇಳ್ತಿದ್ರು. ಅಂತ ತಾಕತ್ ಇರ್ಬೇಕು. ಅಂತ ಗುರುವಿನ ಶಿಷ್ಯರಾಗಿರ್ತಕ್ಕಂತ ಗಿರಿಮಲಪ್ಪ ಕೋಬ್ಕಡ್ಡಿ ಅವ್ರ ಬದುಕು ಹೆಂಗಿತ್ತಂದ್ರ ತಮಗಾಗಿ ಬದುಕಲಿಲ್ಲ. ಆ ಹಿರಿಯರ ಮಾತಿನೊಳಗೆ ಬಂದಿರತಕ್ಕಂತ ಮಾತಿನ ತಾಕತ್ ಏನಿತ್ತು ಅಂದ್ರ ಈ ಸಮಾಜಕ್ಕಾಗಿ, ಜನಕ್ಕಾಗಿ ಜಾತ್ಯತೀತವಾಗಿ ಬದುಕಿರ್ತಕ್ಕಂತ ಗಿರಿಮಲಪ್ಪ ಮಹಾರಾ ಗಿರಿಮಲಪ್ಪ ಕೋಬಕಡ್ಡಿ ನನ್ನ ಬಾಯೊಳಗ ಮಹಾರಾಜರಂತ ಬಂತು. ಗುರುವಿನ ಮಗ ಇದ್ರ ಅವ್ ಮಹಾರಾಜರಾಗಿ ಮೆರ್ಲಿಕ್ಕೆ ಸಾಧ್ಯ. ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ ಅಂದ್ರೆ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ, ಮೇಲು ಕೀಳು ಇದರ ಆಚೆ ಇರ್ತಕ್ಕಂಥ ವ್ಯಕ್ತಿತ್ವ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ. ಗಿರಿಮಲಪ್ಪ ಮಹಾರಾಜರಂತ ಆಗಿ ಹೋದ್ರು. ನಮ್ಮಲ್ಲಿ ಕೋಟಿಗಟ್ಟಲೆ ಆಸ್ತಿ ಇತ್ತು. ಆ ಕಾಲದೊಳಗೆ ಎಂಬತ್ತಾರು ಲಕ್ಷ ರೂಪಾಯಿ. ಅವ್ರ ಬಟ್ಟೆ ಇಸ್ತ್ರಿ ಎಲ್ಲಿ ಹೋಗಿ ಬರ್ತಿದ್ದ ಅಂದ್ರೆ ಲಂಡನ್ಕ್ ಹೋಗಿ ಬರ್ತಾ ಇತ್ತು. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯವರು. ಅವರು ಗುರುಗಳು ಬಾಬು ಸಾಹೇಬ್ ಮಹಾರಾಜರು ಇಂಚಗೇರಿ ಮಠದೊಳಗಿದ್ರು. ಶಿಷ್ಯನನ್ನ ಹೆಂಗ ಬದಲಾವಣೆ ಮಾಡ್ತಾನ ಗುರು ಅನ್ಲಿಕ್ಕೆ ಒಂದು ಸಾಕ್ಷಿ ಇದು. ಬಾಬು ಸಾಹೇಬ್ ಮಹಾರಾಜರು ಇಂಚಗೇರಿಯಿಂದ ಕುದುರೆ ಮ್ಯಾಗ ಜಮಖಂಡಿಗೆ ಬಂದು ಕುಂತಿದ್ರು. ಶಿವಪ್ರಭು ಮಹಾರಾಜರು ಅಂತೇಳಿ ಮಾಧವಾನಂದ್ರ ತಂದೆಯವರು ಗಿರಿಮಲೇಶ್ವರ ಮಹಾರಾಜರು ಅಂದ್ರ ಗಿರಿಮಲಪ್ಪ ಸಾವ್ಕಾರ ಅಂತಿದ್ರು, ಇನ್ನ ಸಾಂಪ್ರದಾಯಕ್ಕೆ ಬಂದಿರಲಿಲ್ಲ. ಅವ್ರ ಹತ್ರ ಹೋಗಿ ಇಂಚಗೇರಿಯಿಂದ ಬಾಬು ಸಾಹೇಬ್ ಮಹಾರಾಜರು ನಡೆದಾಡೋ ದೇವರು ಬಂದಾರ್ರಿ, ಉಪದೇಶ ತಗೋಬರಿ, ನಾಮ್ ತಗೋಬರಿ ಅಂತಂದಾಗ ಗಿರಿಮಲಪ್ಪ ಸಾವ್ಕಾರ ಹೇಳ್ತಾರ, ಇಂಚಗೇರಿಯಿಂದ ಗುರುಗಳು ಬಂದಾರ ಅಂತ ಹೇಳ್ತಿಯಲ್ಲ, ಬಾಬು ಸಾಹೇಬ್ ಮಹಾರಾಜರು ದೇವ್ರ ಅಂತ ಹೇಳ್ತಿಯಲ್ಲ, ಹೋಗಿ ಕೇಳ್ಕೊಂಡು ಬಾ. ಅವ್ರು ಕೊಡೋ ಉಪದೇಶದೊಳಗ ನಾಮದೊಳಗ ಈಗ ತಾನೇ ತಾಯಿ ಗರ್ಭದೊಳಗ ಮೂಡತಕ್ಕಂತ ಪಿಂಡಕ್ಕೂ ಮುಕ್ತಿ ಕೊಡೋ ತಾಕತ್ತೈತನ್ ಕೇಳ್ಕೊಂಬ ಅಂತ ಹೇಳಿದ್ರು. ಶಿವಪ್ರಭು ಮಹಾರಾಜರು ಬಂದು ಬಾಬು ಸಾಹೇಬ್ ಮಹಾರಾಜರ ಮುಂದೆ ಇದನ್ನ ಹೇಳ್ತಾರ, ಆ ಗಿರಿಮಲಪ್ಪಗ ಸಾವ್ಕಾರಕ್ಕೆ ಅಹಂಕಾರ ಬಂದದ, ಸೊಕ್ಕ ಬಂದದ, ಬಾ ಅಂತ ಹೇಳು. ಸಾವ್ಕಾರಕ್ಕೆ ಶಾಶ್ವತ ಅಲ್ಲ, ಗುರುವಿನ ಪಾದಕ್ಕ ಬಾ ಅಂತ ಹೇಳು. ಈ ಬಾಬು ಸಾಹೇಬ್ ಮಹಾರಾಜರು ಇಂಚಗೇರಿ ಮಹಾರಾಜ್ ಕೊಡ್ತಕ್ಕಂತ ಉಪದೇಶದೊಳಗ ನಾಮದೊಳಗ ಎಂತ ತಾಕತ್ತೈತಿ ಅಂದ್ರ ಈಗ ತಾನೇ ತಾಯಿ ಗರ್ಭದೊಳಗ ಮೂಡತಕ್ಕಂತ ಪಿಂಡಕ್ಕೂ ಮುಕ್ತಿ ಕೊಡೋ ತಾಕತ್ತೈತಿ. ಗಿರ್ಮಲಪ್ಪಗ ಉಪದೇಶ ತಗೊಂಡು ಉದ್ಧಾರ ಅಲ್ಲ, ಜಗತ್ತು ಉದ್ಧಾರ ಮಾಡೋ ತಾಕತ್ತು ಇಂಚಗೇರಿ ಬಾಬು ಸಾಹೇಬ್ ಮಹಾರಾಜ್ ಕೊಡ್ತಾನ, ಬಂದು ತಗೋ ಅಂತ ಹೇಳು ಅಂತ ಹೇಳಿದ್ರು. ಹಿಂಗ ಅಧ್ಯಾತ್ಮ ಬೆಳೆದಿರ್ತಕ್ಕಂಥದ್ದು. ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ್ವರ ಪ್ರಾಪ್ತಿ ಅಂತ ಹೇಳ್ತಾರೆ. ಗುರುದೇವ ನೀನ್ ಹೊರತು ಅನ್ಯ ದೇವರು ಯಾಕೆ ಅಂತ ಹೇಳ್ತಾರ. ಈ ಜಿಲ್ಲೆ ವಿಜಯಪುರ ಜಿಲ್ಲೆ ಅಖಂಡ ಜಿಲ್ಲೆ ಎಷ್ಟು ಶಕ್ತಿಯುತವಾಗಿ ಅಧ್ಯಾತ್ಮದ ಕೇಂದ್ರ ಅಂತಂದ್ರ ಸಿದ್ದೇಶ್ವರ ಸ್ವಾಮಿಗಳು, ಬಬಲಾದಿ ಸದಾಶಿವಮುತ್ಯ, ಇಂಚಗಿರಿ ಅಧ್ಯಾತ್ಮ ಸಂಪ್ರದಾಯದ ಒಳಗಿರ್ತಕ್ಕಂಥ ಭಕ್ತಿಯ ತವರು ಮನೆ ಅಂದ್ರೆ ಬಿಜಾಪುರ ಜಿಲ್ಲೆ.
ಸಿದ್ದೇಶ್ವರ ಸ್ವಾಮಿಗಳು ಎಂತವ್ರು ಇದ್ರಂದ್ರ ಅಮೇರಿಕಕ್ಕೆ ಹೋಗಿ ವಾಪಸ್ ಭಾರತಕ್ಕೆ ಬರ್ತಾ ಇದ್ರು. ನೀವ್ ಯಾರಿಗೆ ಗೌರವ ಕೊಡ್ತೀರಿ ಬುದ್ಧಿ ಅಂತಂದಾಗ ಅವ್ರ ಏನ್ ಹೇಳಿದ್ರು ಅಂತಂದ್ರ, ನಾನು ಯಾರಿಗೆ ಜಗತ್ತಿನೊಳಗ ಗೌರವ ಕೊಡ್ತೀನಿ ಅಂತಂದ್ರ ಮಣ್ಣಿನೊಳಗ ಚಿನ್ನದಂತ ಬೆಳಿ ತೆಗೆದ ಜಗತ್ತನ್ನ ಬದುಕಿಸ್ತಕ್ಕಂತ ರೈತರಿಗೆ ನಾನು ಗೌರವ ಕೊಡ್ತೀನಿ ಅಂತ ಹೇಳ್ಯಾರ ಸಿದ್ದೇಶ್ವರ ಸ್ವಾಮಿಗಳು. ಅಂತ ಮನೆತನ ಕೂಬುಕಡ್ಡಿ ಮನೆತನ. ನಾನು ಬಹಳ ವಿಷಯ ಹೇಳಂಗಿಲ್ಲ, ಸಮಾಜಕ್ಕಾಗಿ ಬದುಕ್ರಿ ಅಂತ ಹೇಳಿ ಅಂಬೇಡ್ಕರ್ ಸಭಾಭವನದಾಗ ಅವ್ರದೊಂದು ಮಾತು ಹೇಳ್ತೀವಿ. ಯಾಕೆ ಇವತ್ತು ನಾವು ಅಂಬೇಡ್ಕರ್ನ ನೆನೆಸ್ಕೊಳ್ತೀವಿ? ಇವತ್ತು ಧರ್ಮಕ್ಕೊಂದೊಂದು ಗ್ರಂಥ ಅದಾವು, ಊರಿಗೆ ಒಂದೊಂದು ಗ್ರಂಥ ಅದಾವು, ಜಾತಿಗೆ ಒಂದೊಂದು ಧರ್ಮ ಗ್ರಂಥ ಮಾಡ್ಕೊಂಡು ಕುಂತೀವಿ. ಆದ್ರ ಇಡೀ ಭಾರತದೊಳಗ ಪ್ರತಿಯೊಬ್ಬರು ಅದರಂತೆ ನಡೆದುಕೊಳ್ತಕ್ಕಂತ, ಅದರಂಗ ಓದಿ ಅದರಂಗ ಜೀವನ ಮಾಡತಕ್ಕಂತ ಒಂದೇ ಒಂದು ಗ್ರಂಥ ಯಾವುದು ಅಂತಂದ್ರ ಸಂವಿಧಾನ ಅಂತಕ್ಕಂಥದ್ದು. ಮರಿಬಾರದು ನಾವೆಲ್ಲ. ಬಹಳ ಜಾತಿ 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 ನಾವ್.